Hi friends, welcome to Prakruthi Halli Vlogs. Friends, ಇವತ್ತು ಸ್ವಲ್ಪ ಮಳೆ ಬಿಟ್ಟಿದೆ, ಹಾಗಾಗಿ ನಾವು ನಮ್ಮ ಕೈತೋಟದಲ್ಲಿ ಬೆಳೆದ ಕೆಲವು ಗಿಡಗಳನ್ನೆಲ್ಲ ನಿಮಗೆ ತೋರಿಸ್ತೀನಿ. ಒಂದೊಂದೇ ನೋಡ್ತಾ ಹೋಗೋಣ.
ನೋಡಿ ಏನೇನು ಹೂವಿನ ಗಿಡ ಇದೆ ಅಂತ ನೋಡಿ. ಮಲ್ಲಿಗೆ ಇದೆ, ಆದರೆ ಇದು ಎಂಥ ಹೂವು ಅಂತ ನಂಗೆ ಗೊತ್ತಿಲ್ಲ. ನೋಡಿ ಎಷ್ಟು ಚಂದ ಇದೆ ಅಲ್ವಾ, ಅರಳಿದ್ರೆ ಇನ್ನೂ ಚಂದ ಕಾಣುತ್ತೆ. ಹಾಗೆ ನೋಡಿ ದಾಸವಾಳ, ಮತ್ತೆ ಪುಷ್ಪ. ಹಾಗೆ ನೋಡಿ ಇದು ಇದು ಮಳೆಗಾಲದಲ್ಲಿ ಆಗುವಂಥ ಹೂ, ಎಷ್ಟು ಚಂದ ಇದೆ ನೋಡಿ. ಪಿಂಕ್ ಕಲರ್ ಉಂಟು ನೋಡಿ, ಅದ್ರ ಮೆಕ್ಕೆ ನೋಡಿ. ಹಾಗೆ ನೋಡಿ ನಿತ್ಯ ಪುಷ್ಪ, ಸೋಣೆ. ನೋಡಿ ಬಿಳಿ ಕಲರ್ ಸೋಣೆ ಇದು. ಹಾಗೆ ನಾವು ಬೆಂಡೆ ನೆಟ್ಟಿದ್ದೇವೆ ನೋಡಿ, ಚೀಲಕ್ಕಾಗಿ ಇಷ್ಟೆತ್ತ ಆಗಿದೆ. ಸಣ್ಣ ಸಣ್ಣಕ್ಕೆ ಮೊಗ್ಗು ಬರ್ತಾ ನೋಡಿ ಕಾಣಿಸ್ತಾ ಇದೆಯಲ್ಲ ನಿಮಗೆ ನೋಡಿ.
ಹೌದು, ಸಣ್ಣ ಗಿಡದಲ್ಲೇ ಬಂತು.
ನೋಡಿ ಹಾಗೆ ದಾಸವಾಳ ಇದೆ, ಗುಲಾಬಿ, ನಿತ್ಯ ಪುಷ್ಪ
ಮೊಗ್ಗಾಗಿದೆ ಅಷ್ಟೇ.
ಅಲೋವೆರಾ ನೋಡಿ, ಅಲೋವೆರಾ ಗಿಡ, ಗುಲಾಬಿ ಅದ್ರ ಪಕ್ಕದಲ್ಲಿ ನೆಟ್ಟಿತ್ತು ನೋಡಿ. ಇದ್ರೊಳಗೂ ಸಹ ಮೊಗ್ಗಾಗ್ತಾ ಇದೆ. ಆವಾಗ ಅಲ್ಲಿ ತೋರಿಸ್ತಲ್ಲ ಅದೇ ಗಿಡ, ಚಂದ ಕಾಣುತ್ತೆ ಮಾತ್ರ.
ನಿತ್ಯ ಪುಷ್ಪ. ಇದು ಹೂವು ಆಗಲಿಲ್ಲ, ಇದು ಕ್ಯಾನ್ಸರಿಗೆ ಅಲ್ಲ, ಶುಗರಿಗೆ, ಸಾರಿ ಶುಗರಿಗೆ ಒಳ್ಳೇದಿದು. ಇದ್ರ ಎಲೆ ತಿಂತಾರೆ. ಇಲ್ಲಿ ನೋಡಿ, ಇದು ಶಂಖ, ಶಂಖ ಪುಷ್ಪ ಅಂತಾರಲ್ಲ, ಅದ್ರದ್ದು ಗಿಡ.
ಹಾಂ, ಇಲ್ಲೂ ಸ್ವಲ್ಪ ಬೆಂಡೆ ಗಿಡ ನೆಟ್ಟಿದೆ. ಇಲ್ಲಿ ನೋಡಿ, ಇಲ್ಲೂ ಸಹ ಮೊಗ್ಗು ಆಗ್ತಾ ಇದೆ ಈಗ ಸ್ವಲ್ಪ. ಹಾಗೆ ನೋಡಿ ಇದು ನೇರಳೆ ಗಿಡ, ನಾವು ಸ್ಲ್ಯಾಬ್ ಮೇಲೆ ನೆಟ್ಟಿದ್ದು. ಇದು ನಿಮಗೆಲ್ಲ ಗೊತ್ತಿರ್ಬೋದು, ಪೇಟೆಲೆಲ್ಲ ತರ್ತೀರಲ್ಲ ದೊಡ್ಡ ದೊಡ್ಡ ನೇರಳೆ, ಅದು ಆ ಗಿಡ ಇದು ನೋಡಿ. ಹಾಗೆ ಇದು ಹೀರೆಕಾಯಿ, ಇದರೊಳಗೂ ಸಹ ಸಣ್ಣ ಸಣ್ಣದು ಹೀರೆಕಾಯಿ ಆಗಿದೆ ನೋಡಿ.
ಹೀರೆ
ಇಲ್ಲಿ ನೋಡಿ, ಇಲ್ಲಿ ನೋಡಿ ಹೀರೆಕಾಯಿ ಆಗ್ತಾ ಇದೆ ಮತ್ತು ಮೊಗ್ಗೆಲ್ಲ ಬಿಟ್ಟಿದೆ.
ಆಗ್ತಾ ಉಂಟು,
ಇದು ಮಾತ್ರ ಬೇರೆ ಗಿಡ ಹೂವಿದು. ಹಾಗೆ ಗಾಂಧಾರಿ ಮೆಣಸಿನ್ಕಾಯಿ, ಅಂದರೆ ನಮ್ಮ ಕಡೆ ಚೂರು ಮೆಣಸು ಅಂತ ಹೇಳ್ತಾರೆ ನೋಡಿ, ಸಣ್ಣ ಸಣ್ಣ ಸಣ್ಣದಾಗ್ತಾ ಇದೆ ಇದರೊಳಗೆ.
ಆಗಿದೆ.
ಹಾಗೆ ಇಲ್ಲೂ ಒಂದು ಸೋಣ ಗಿಡ ಇದೆ ನೋಡಿ, ಬೆಂಡೆ ಗಿಡ.
ನೋಡಿ, ಮೊಗ್ಗೆಲ್ಲ ಆಗಿದೆ ಈಗ. ಮೆ ಹೀರೆಕಾಯಿ ಆಗ್ತದೆ
ಹೀಗೆ ಹಂಸೆ ಬಿಟ್ಟಿತ್ತು.
ನೋಡಿ. ಇದೊಂದು garden ಗಿಡ ಎಷ್ಟು ಚಂದ ಇದೆ ನೋಡಿ.
ಇದು ಹ್ಯಾಂಗ್ಲರಿಗೆ ಹಾಕಿ.
ನಾವು ಹಾಕಿದ್ದೆ ಸ್ವಲ್ಪ ಗಿಡ, ಆದರೆ ಇದಿಷ್ಟು ಆಗಿದೆ ನೋಡಿ, ಎಷ್ಟು ಚಂದ ಕಾಣುತ್ತೆ. ಸಣ್ಣದಿದ್ರೆ ಸಾಕು, ಅದು ಇಷ್ಟು ದೊಡ್ಡದಾಗುತ್ತೆ ಗಿಡ, ಚಂದ ಕಾಣುತ್ತೆ. ಮನೆ ಎದುರಿಡ್ಬೋದು ಇದನ್ನು ಶೋ ಗಿಡ ಆಗಿ.
ಇದು ನೋಡಿ ಫ್ರೆಂಡ್ಸ್, ನೋನಿ ಗಿಡ ನೀವು ನೋಡ್ಬೋದು. ಇದರಲ್ಲಿ ಇದು ಸಣ್ಣದಷ್ಟೇ, ಇನ್ನು ಕಾಯಿ ಆಗಲಿಲ್ಲ. ನೋಡಿ ಯಾವ ಥರ ಇದೆ ನೋಡಿ ನೋನಿ ಗಿಡ.
ಹೇಗೆ ಕಾಣ್ತದೆ ಆಕಾಶ ಅಲ್ಲ, ಸೂಪರ್ ಕಾಣ್ತದೆ. ಮತ್ತೆ ಇಲ್ಲಿ ನಿಂತಿದ್ರೆ ಗದ್ದೆ ಸಹ ಕಾಣಿಸುತ್ತೆ ನಮಗೆ.
ಹೌದು,
ನೋಡಿ,
ಸುಮಕ್ಕೆ ಕಾಣಿಸುತ್ತೆ ನೋಡಿ ಗದ್ದೆ.
ಇದು ಸೂಪರ್ ಮಾತ್ರ ಫ್ಯಾಷನ್ ಗಿಡ. ಇದರೊಳಗೂ ಹೂವು ಆಗ್ತದೆ ಆಚೆ ಕಡೆ ನೋಡಿ, ಎಷ್ಟು ಚಂದ ಕಾಣ್ತದಲ್ಲ ನೋಡಿ, ಎಷ್ಟು ಚಂದ ಕಾಣುತ್ತೆ ವೈಟ್ ಕಲರ್. ಹಾಗೆ ಈಚೆ ಮೆಣಸಿನ ಗಿಡ ಇದೆ ನೋಡಿ, ಒಂದು ಅವರೆ ಗಿಡ ನೋಡಿ ಎಷ್ಟು ಚಂದ ಇದೆ. ಅವರೆ ಕೂಡ ಆಗಿದೆ. ಹಾಗೆ ನೋಡಿ ಇಲ್ಲೆಲ್ಲ ಅವರೆ ಕೂಡ ಆಗಿದೆ. ಮೊಗ್ಗು ನೋಡಿ ಅದರದ್ದು ಹೂ.
ಇದು ನೋಡಿ
ನಾವೊಂದು ಹೆಡ್ಗೆಗೆ ಹಾಕಿ ನೆಟ್ಟಿದ್ದು, ಅದ್ರ ಜೊತೆಗೆ ಅದು ಗುಲಾಬಿ ಗಿಡ ಇದೆ, ಮಲ್ಲಿಗೆ ಇದೆ ನೋಡಿ.
ನೋಡಿ ಇದು ಅಬ್ಲಿ ಗಿಡ, ಅಬ್ಬಲಿಗೆ ಹೂವು ಆಗಲಿಲ್ಲ. ಕಡೆಗೆ ಹೇಳಕ್ಕಿಲ್ಲ ರಾತ್ರಿ.
ಗುಲಾಬಿ ಗಿಡ ಇದು ಗುಲಾಬಿ ಇದು ಒಂದು ಮೇಲೆ ಹತ್ಬಿಟ್ಟು
ಇದು ನೋಡಿ ಮುರಿನ ಹಣ್ಣಿನ ಗಿಡ, ಇದನ್ನು ಪುನರ್ಪುಳಿ ಅಂತಲೂ ಕರೀತಾರೆ. ಇದು ನೋಡಿ ನಮ್ಮ ಕಡೆ ಇದನ್ನು ತೇರು ಹೂ ಅಂತ ಕರೀತಾರೆ. ನಿಮ್ಮ ಕಡೆ ಇದನ್ನು ಏ ಯಾವ ಹೆಸರಿಂದ ಕರೀತಾರೆ ಅಂತ ಕಮೆಂಟ್ ಮಾಡಿ ಆಯಿತಾ. ಇದು ನೋಡಿ ನಮ್ಮ ಮನೆ ಎದುರಿರುವ ತೆಂಗಿನ ಮರದ ಬುಡದಲ್ಲಿ ಆದ ಕೆಲವು ಗಿಡಗಳು. ಇದನ್ನು ಮಧ್ಯಾಹ್ನದ ಮಲ್ಲಿಗೆ ಅಂತ ಕರೀತಾರೆ.
ತೆಂಗಿನ ಮರದ
ಇದ್ರ ಪಕ್ಕದಲ್ಲಿ ನೋಡಿ ತುಳಸಿ ಗಿಡನೂ ಹುಟ್ಕೊಂಡಿದೆ. ಹಾಗೆ ಇದು ಕೆಂಪು ಹರ್ಸಪ್ಪು, ಅದು ಅಲ್ಲೇ ಆಗಿದ್ದು ನೀವು ನೋಡ್ಬೋದು. ನೋಡಿ ಇದು ಕರ್ಬೇವು ಗಿಡ, ಹಾಗೆ ಅಲ್ಲೇ ಸಣ್ಣ ಸೋಣೆ ಗಿಡನೂ ಆಗಿದೆ, ನೀವು ನೋಡ್ಬೋದು. ಇವತ್ತು ಸ್ವಲ್ಪ ಮಳೆ ಬಿಟ್ಟಿದೆ, ಹಾಗಾಗಿ ನಿಮಗೆ ಈ ಗಿಡಗಳನ್ನೆಲ್ಲ ತೋರಿಸ್ಲಿಕ್ಕಾಯಿತು. ಇದೊಂಥರ ಬೇರೆ ಜಾತಿ ಹೂವು. ಇದು ಸೇಮ್ ಮಧ್ಯಾಹ್ನ ಮಲ್ಲಿಗೆನೇ, ಅದೇ ಸೇಮ್ ಯೆಲ್ಲೋ ಕಲರ್. ಇದರಲ್ಲೇ ಒಂದೇ ಗಿಡದಲ್ಲಿ ತುಂಬ ವೆರೈಟಿ ಕಲರ್ ಆಗತ್ತೆ. ಇದು ಇದರ ವಿಶೇಷತೆ, ನೀವು ನೋಡ್ಬೋದು. ಇನ್ನೊಂದು ಸರಿ ಇದರಲ್ಲಿ ಬೇರೆ ಪಿಂಕ್ ಕಲರ್ ಆದಾಗ ತೋರಿಸ್ತೀನಿ. ಇವತ್ತು ಎಲ್ಲದೂ ಯೆಲ್ಲೋ ಕಲರೇ ಉಂಟು. ನೋಡಿ ಇದ್ರ ಬೀಜ ಹೇಗಿದೆ ಅಂತ. ಹಿಂದಿನವರೆಲ್ಲ ಈ ಬೀಜನ ಒಡೆದು ಪೌಡ್ರ್ ಥರ ಮುಖಕ್ಕೆ ಹಾಕ್ಕೊಳ್ತಾ ಇದ್ರಂತೆ. ಈಗ ಯಾರು ಯೂಸ್ ಮಾಡೋದಿಲ್ಲ, ಅದು ಸುಮ್ಮನೆ. ನಮ್ಮ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.